ಎಸ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮೋದಿಕೇರ್ ಮಾರ್ನಿಂಗ್. ನೋಡಿ ಫ್ರೆಂಡ್ಸ್, ಈಗ ಕಂಪ್ನಿಯ ಒಂದು ಲಾಯಲಿಟಿ ಪ್ರೋಗ್ರಾಮನ್ನು ಚೇಂಜ್ ಆಗಿದೆ. ಮೊದಲು PV ಮೇಲೆ ಲಾಯಲಿಟಿಯನ್ನು ಕೊಡ್ತಾಯಿದ್ರು. ಈಗ ನೋಡಿ, ಒಂದು ಅಮೌಂಟ್ ಮೇಲೆ ಈಗ ಲಾಯಲಿಟಿಯನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ಡಿಯರ್ ಫ್ರೆಂಡ್ಸ್, ನಾವು ನಮ್ಮ ಡೌನ್ಲೈನ್ ಅವ್ರದ್ದು ಯಾವ ಒಂದು ಇದರಲ್ಲಿ ಒಂದು ಯಾರ್ಯಾರ್ದು ಒಂದು ಲಾಯಲಿಟಿಯನ್ನು ಕಂಪಲ್ಸರಿ ಆಗಿದೆ ಅನ್ನೋದು ಹೇಗೆ ಚೆಕ್ ಮಾಡಬಹುದು ಎನ್ನುವುದರ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ ಡಿಯರ್ ಫ್ರೆಂಡ್ಸ್. ನೋಡಿ, ನೀವು ಫಸ್ಟಿಗೆ ನಿಮ್ಮ ಮೊಬೈಲ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಮೋದಿ ಕೇರ್ ಆ್ಯಪ್ ಅಂತೇಳಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಅದರ ಮೇಲೆ ಟಚ್ ಮಾಡಿ. ಟಚ್ ಮಾಡಿದ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, MCA number ಅಂತೇಳಿ ಇದೆ. ಇಲ್ಲಿ ನಿಮ್ಮ MCA ನಂಬರನ್ನು ಎಂಟರ್ ಮಾಡಿ. ಆ ನಂತರ ಕೆಳಗಡೆ ಪಾಸ್ವರ್ಡ್ ಅಂತೇಳಿ ಕಾಣಿಸ್ತಾ ಇದೆ. ಇಲ್ಲಿ ನಿಮ್ಮ ಪಾಸ್ವರ್ಡನ್ನು ಹಾಕಿ. ಆ ನಂತರ ನೋಡಿ ಫ್ರೆಂಡ್ಸ್, ಇಲ್ಲಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಬಿಸ್ನೆಸ್ ಸಮರಿ, ಆನಂತರ ಬೋನಸ್ ರಿಪೋರ್ಟ್ಸ್, ಆನಂತರ ಅಡ್ರೆಸ್ ವೆರಿಫಿಕೇಷನ್, ಆನಂತರ shop, my orders, product information ಅಂತೇಳಿ ಇದೆ. ಹಾಗೆಯೇ ಟೋಟಲಿ ಇನ್ಫಾರ್ಮೇಷನನ್ನು ನಿಮಗೆ ಇಲ್ಲಿ ಸಿಗತ್ತೆ. ಹಾಗಾದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಬೋನಸ್ದು ಮಗ್ಗಲ್ಗೆ ಕಾಣಿಸ್ತಾ ಇದೆಯಲ್ಲ ರಿಪೋರ್ಟ್ಸ್ ಅಂತೇಳಿ, ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಇಂಟರ್ಫೇಸನ್ನು ಓಪನ್ ಆಗುತ್ತೆ ನಿಮಗೆ. Front line report, builders report, ಆ ನಂತರ ಎನ್ರಾಲ್ಮೆಂಟ್ ನೆಟ್ವರ್ಕ್ ಅಂತ ಹೇಳಿ ಬರುತ್ತೆ, ನ್ಯೂ ಜಾಯ್ನಿ ರಿಪೋರ್ಟ್ಸ್, ಆ ನಂತರ ಟ್ರಾವೆಲ್ ಆ್ಯಂಡ್ ವೆಹಿಕಲ್ ಬೋನಸ್, ಆ ನಂತರ ಲಾಯಲಿಟಿ ರಿಪೋರ್ಟ್ ಅಂಥೇಳಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಎನ್ರಾಲ್ಮೆಂಟ್ ನೆಟ್ವರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎನ್ರಾಲ್ಮೆಂಟ್ ನೆಟ್ವರ್ಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸೆಲೆಕ್ಟ್ BV month ಅಂತ ಹೇಳಿದೆ. ಇಲ್ಲಿ ಈಗ ಯಾವ ಮಂತಲ್ಲಿ ನೀವು ಇದ್ದೀರಾ ಅನ್ನೋದು ಆ ಮಂತನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು. ಆ ನಂತರ ಸೆಲೆಕ್ಟ್ ಮಾಡ್ಕೊಂಡಾದ ಬಳಿಕ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಓಕೆ ಅಂತೇಳಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಈ ಥರ ನಿಮಗೊಂದು ಇದು ಓಪನ್ ಆಗುತ್ತೆ. ಆ ನಂತರ ನೋಡಿ ಫ್ರೆಂಡ್ಸ್, ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಫಿಲ್ಟರ್ಸ್ ಮೇಲೆ ಇಲ್ಲಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ MCA R name ಅಂತೇಳಿ ಇದೆ. ಇಲ್ಲಿ ನಿಮಗೆ MCA number ಗೊತ್ತಿದ್ರೆ MCA number ಹಾಕಿ, ಇಲ್ಲವಾದಲ್ಲಿ ನೋಡಿ ಫ್ರೆಂಡ್ಸ್, ಅವ್ರದ್ದೊಂದು ನಿಮ್ಮ ಡೌನ್ಲೈನ್ದೊಂದು ಹೆಸರನ್ನು ಇಲ್ಲಿ ನೀವು ಸರ್ಚ್ ಮಾಡಿ ಅಲ್ಲಿ ರಿಪೋರ್ಟನ್ನು ಅವ್ರದ್ದು ನೋಡ್ಕೊಳ್ಳಿಕ್ಕೆ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನೀವು ಡೆಮೋಗೋಸ್ಕರ ನಾನು ಒಂದು ನನ್ನ ಡೌನ್ಲೈನ್ ಅವ್ರದ್ದು ಒಂದು ರಿಪೋರ್ಟ್ಸನ್ನು ಚೆಕ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ವಿನೋದ್ ರಜಪೂತ್ ಅಂತ ಹೇಳಿದೆ. ಇದರ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಅವ್ರದ್ದೊಂದು MCA ನಂಬರನ್ನು ಶೋ ಆಗ್ತಾ ಇದೆ. ಆನಂತರ ಕನ್ಸಲ್ಟೆಂಟ್ ನೇಮ್ ವಿನೋದ್ ರಜಪೂತ್ ಅಂತೇಳಿ ಬಂದಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಜೋನ್ ಎಸ್ ಅಂತೇಳಿ ಬಂದಿದೆ. ಈ ಥರ ಟೋಟಲಿ ಡೀಟೇಲ್ಸನ್ನು ಬರುವಂಥದ್ದು. ಅವ್ರದ್ದೊಂದು ಪರ್ಸ್ನಲ್ PV ಆಗಿದೆ ನೋಡಿ ಫ್ರೆಂಡ್ಸ್, 47.97 ಆಗಿದೆ. ಹಾಗಾದರೆ ಇದರ ಸೆಲ್ಸ್ ಎಷ್ಟಾಗಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ 3838 ರೂಪಾಯಿ ಒಂದು ಪ್ರಾಡಕ್ಟನ್ನು ಅವರು ಪರ್ಚೇಸ್ ಮಾಡಿದ್ದಾರೆ. ಹಾಗಾದರೆ ನೋಡಿ ಫ್ರೆಂಡ್ಸ್, ಈಗ ಕಂಪನಿ ಟೋಟಲಿ ಲಾಯಲಿಟಿ ಪ್ರೋಗ್ರಾಮನ್ನು ಚೇಂಜ್ ಮಾಡಿದೆ. ಲಾಯಲಿಟಿ ಪ್ರೋಗ್ರಾಮ್ ಚೇಂಜ್ ಮಾಡಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ 2000 ವರ್ತದೊಂದು ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡಿದರೆ ನಿಮಗೆ 250 ರೂಪಾಯಿದೊಂದು ಮುಂದಿನ ತಿಂಗಳಲ್ಲಿ ಲಾಯಲಿಟಿ ಕೂಪನನ್ನು ಜನ್ರೇಟ್ ಆಗುವಂಥದ್ದು. ಹಾಗೆಯೇ 3000 ರೂಪಾಯಿದೊಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದರೆ 450 ರೂಪಾಯಿದೊಂದು ಪ್ರಾಡಕ್ಟನ್ನು ನೀವು ನಿಮಗೆ ಕೂಪನನ್ನು ಮುಂದಿನ ತಿಂಗಳು ಜನ್ರೇಟ್ ಆಗುತ್ತೆ. ಹಾಗೆಯೇ ನೀವು 5000 ರೂಪಾಯಿ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದರೆ 800 ರೂಪಾಯಿದೊಂದು ಕೂಪನನ್ನು ಜನ್ರೇಟ್ ಆಗುತ್ತೆ ಫ್ರೆಂಡ್ಸ್. ಹಾಗೆಯೇ ನೀವು 7000 ರೂಪಾಯಿದೊಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದರೆ ನಿಮಗೆ 1200 ರೂಪಾಯಿದ ಪ್ರಾಡಕ್ಟ್ ಒಂದು ಕೂಪನನ್ನು ಜನ್ರೇಟ್ ಆಗುವಂಥದ್ದು. ಈ ಥರ ಲಾಯಲಿಟಿ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಹಾಗೆಯೇ ನಿಮ್ಮ ಎಲ್ಲ ಡೌನ್ಲೈನ್ಸ್ಗಳು ಈ ಥರ ಒಂದು ಸೆಲ್ಸ್ ಎಷ್ಟಾಗಿದೆ ಅನ್ನೋದರ ಬಗ್ಗೆ ನೀವು ತಿಳಿದುಕೊಳ್ಳಬಹುದು. ಇದರ ಮೇಲೇ ಗೊತ್ತಾಗುತ್ತೆ ಫ್ರೆಂಡ್ಸ್. ಏನಾದರೂ ಅವರು ಒಂದು ಅಲ್ಪ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಅವರಿಗೆ ಕಾಲ್ ಮಾಡಿ ನಿಮಗೆ ಹೇಳಲು ಅನುಕೂಲ ಆಗುತ್ತೆ. ಇಲ್ಲಿ ಸೆಲ್ಸ್ ಮೇಲೆ ಕ್ಯಾಲ್ಕುಲೇಟ್ ಆಗಿ ನಿಮ್ಮದೊಂದು ಸೆಲ್ಸ್ ಮೇಲೆ ಕ್ಯಾಲ್ಕುಲೇಟ್ ಆಗಿ ನಿಮ್ಮದೊಂದು ಲಾಯಲಿಟಿಯನ್ನು ನೋಡ್ಕೋಬಹುದು ಫ್ರೆಂಡ್ಸ್. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you so much friends.